ಸರ್, ಇವಾಗ ಏನು ಮಾಡಿದ್ದೀವಿ ಅಂದರೆ, ಈ ನಾಲ್ಕು ಹಬ್ಬು ಕ್ರಿಯೇಟ್ ಮಾಡಿದ್ದೀವಿ.
ಸರ್, ಮೊಬೈಲ್ ಒಂದು ಸ್ವಲ್ಪ ಹಿಂದೆ.
ಫಸ್ಟು ಮೈಸೂರಲ್ಲಿ ಟೆಲಿ I C hub ಅಂತ, ಆಮೇಲೆ ಹುಬ್ಳಿಲಿ ಒಂದು ತ್ರೀ ವೀಕ್ಸ್ ಆಯಿತು ಲಾಂಚ್ ಮಾಡಿ. ಇವತ್ತು ಬೆಂಗಳೂರು ಮತ್ತು ballari ಲಾಂಚ್ ಮಾಡ್ತಾ ಇದ್ದೀವಿ. ಇವಾಗ ಇಲ್ಲಿ ಸ್ಮಾಲ್ ಡಾಟ್ಸ್ ನೋಡ್ತಾ ಇದ್ದೀರಲ್ಲ, ಅದೆಲ್ಲ ತಾಲೂಕು ಹಾಸ್ಪಿಟಲ್ಸು, ಅದಕ್ಕೆ ಕನೆಕ್ಟ್ ಮಾಡಿದ್ದೀವಿ. ನಲವತ್ತೊಂದಕ್ಕೆ ನಾವು ಈ ಎಕ್ವಿಪ್ಮೆಂಟ್ ಎಲ್ಲ ಸೆಟಪ್ ಮಾಡಿದ್ದೀವಿ. ಇಷ್ಟು ಹಾಸ್ಪಿಟಲ್ಗೂ ಈ ಎಕ್ವಿಪ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ. ವೆಂಟಿಲೇಟರ್ಸು, ಬೈಪ್ಯಾರಾ ಮಾನಿಟರ್ಸು, ಬ್ಲಡ್ ಅನಾಲಿಸಿಸ್ಸು ಇದೆಲ್ಲ. ಇದು ಸ್ವಿಟ್ಜರ್ಲೆಂಡಿಂದ ಬರ್ತಾ ಇದೆ ಈ ವೆಂಟಿಲೇಟರ್ಸು. ಎ I ventilator automatic mobile auto win ಮಾಡುತ್ತೆ.
bro, mobile bro, ಸ್ವಲ್ಪ ಹಿಂದೆ ಬನ್ನಿ.
ಇವಾಗ ಪೇಷಂಟ್ಗೆ ವಿತೌಟ್ ಟಚಿಂಗ್ the knobs. ಇವಾಗ ಸ್ಮಾಲ್ ಹಾಸ್ಪಿಟಲಲ್ಲಿ ಸ್ಪೆಷಲಿಸ್ಟ್ ಇಲ್ಲದೆ ಇದ್ದಾಗ ಕೊಡುತ್ತೆ. ಇದು ಇದು ಫುಲ್ಲು ಸೆಟಪ್ ಕೊಟ್ಟಿದ್ದೀವಿ, ಇನ್ಸ್ಟಲೇಷನ್ ಟ್ರೈನಿಂಗ್ ಎಲ್ಲ. ಸೊ ಇದೆಲ್ಲ ರೆಡಿಯಾಗಿದೆ.
ಒಂದು ನಿಮಿಷ ಇರಿ.
ಹಾಂ.
ಇದು ಇರೋ ತಾಲೂಕು ಆಸ್ಪತ್ರೆಗಳು sir. I C you beds ಇದೆ. ಅಲ್ಲಿ ಡಾಕ್ಟರ್ಗಳು ಇರ್ತಾರೆ, ಎಂ ಬಿ ಬಿ ಎಸ್ ಡಾಕ್ಟರ್ಗಳು ಅಥವಾ ಸ್ಪೆಷಲ್ ಡಾಕ್ಟರ್ಗಳು ಇರ್ಬೋದು.
ಬನ್ನಿ, ಹಿಂದೆ ಹೋಗೋಣ.
ಫಿಸಿಷಿಯನ್ ಇರ್ತಾರೆ, ಅನೆಸ್ಥೆಟಿಸ್ಟ್ ಇರ್ತಾರೆ.
ಟಿಫಿನ್.
ಐಸಿಯು ಪ್ರೋಟೋಕಾಲ್ ಕುರಿತು ಪ್ರಕಟಣೆಗೊಂಡಿರುವ ಈ ಪುಸ್ತಕದ ಬಿಡುಗಡೆ ಇದೀಗ ವೇದಿಕೆ ಮೇಲೆ ನೆರವೇರ್ತಾ ಇದೆ. ತಾವೆಲ್ಲರೂ ತಮ್ಮ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು. ಐಸಿಯು ಪ್ರೋಟೋಕಾಲ್ ಕುರಿತು ಪ್ರಕಟಣೆಗೊಂಡಿರುವ ಈ ಪುಸ್ತಕದ ಬಿಡುಗಡೆ. ಟ್ರಸ್ಟ್ನ ಸಂಸ್ಥಾಪಕರು ಪದ್ಮಶ್ರೀ ಶ್ರೀ ಸುದರ್ಶನ್ ಸರ್ ಅವರು, ಇನ್ನಿತರ ವೇದಿಕೆ ಮೇಲಿರುವ ಗಣ್ಯರು ದೀಪ ಬೆಳಗುವ ಮುಖೇನ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ
ಜೂಮ್ ಇನ್ ಆಗಿದೆ ಸರ್ ಆ ಕಡೆ.
ಹಾಗೂ ನಮ್ಮ ನಿಮ್ಮೆಲ್ಲರ ಜೊತೆ ವರ್ಚುವಲ್ ಆಗಿ ಜಾಯಿನ್ ಆಗಿರುವಂತ ballari ಯ ಶಾಸಕರಾಗಿರುವಂತ ಶ್ರೀ ಬಿ ನಾಗೇಂದ್ರ ಸರ್ ಅವರಿಗೂ ಕೂಡ, ಸಚಿವರಾಗಿರುವಂತ ಶ್ರೀ ಬಿ ನಾಗೇಂದ್ರ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಭರತ್ ರೆಡ್ಡಿ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. M L A Nagaraj sir ಅವರಿಗೂ ಕೂಡ ಸ್ವಾಗತವನ್ನು ಬಯಸೋಣ. ಅವರೆಲ್ಲರೂ ಆನ್ಲೈನ್ ಲೈನ್ ಆಗಿ ನಮ್ಮ ಜೊತೆ ಸೇರ್ತಾರೆ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ. ಇದೀಗ ದೀಪ ಬೆಳಗುವ ಮುಖೇನ ಈ ಒಂದು ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸುವ ರಾಜ್ಯದ ಜನತೆಗೆ ನೀಡ್ತಿದ್ದಾರೆ.
ಮತ್ತೆ ಅಲ್ಲಿಗೆ ಹೋಗೋಕ್ಕೆಲ್ಲ ಟೈಮ್ ಬೇಕು.
ಅವ್ರನ್ನ ಮತ್ತೊಮ್ಮೆ ಸ್ವಾಗತಿಸೋಣ. ಸರ್, ಕೇಳಿಸ್ತಾ ಇದೆಯಾ? ಇದೀಗ ವೇದಿಕೆ ಗಣ್ಯರು ಸರ್, ಕೇಳಿಸ್ತಾ ಇದೆ ಸರ್, ಮಾತಾಡಿ.
ಆಗ್ತಾ ಇತ್ತು. ಅದನ್ನ ಇವತ್ತು ಈ ಟೆಲಿ I C U ಇಂದ ಇಲ್ಲೇ ರೋಗಿಗೆ ಒಂದು ತುರ್ತು ಚಿಕಿತ್ಸೆಯನ್ನು ಕೊಡೋದ್ರ ಮೂಲಕ ಅವರ ಜೀವನವನ್ನು ರಕ್ಷಣೆ ಮಾಡುವುದು ಇವತ್ತು ಕರ ಸರ್ಕಾರದ ಆದ್ಯ ಕರ್ತವ್ಯವಾಗಿ ಇಂಥ ಒಂದು ವಿನೂತನವಾದಂತ ಒಂದು ಆಲೋಚನೆ ಮಾಡಿ ಇವತ್ತು ಬಹಳ ಒಳ್ಳೆಯ ಟೆಲಿ ಹಬ್ ಅಂತೇಳಿ, ಟೆಲಿ I C U ಅಂತೇಳಿ ಈ ಭಾಗದಲ್ಲಿ ಮಾಡಿದರೆ ಇದರ ಬಹುಶಃ ಇದರಲ್ಲಿ ತುರ್ತಾಗಿ ಸುಮಾರು ನಮ್ಮ ಪೇಷಂಟ್ಗಳಿಗೆ ಇಲ್ಲೇ ಬಳ್ಳಾರಿಗೆ ಬಂದು ಬಳ್ಳಾರಿಗೆ ಬ ಬಂದಂತಲ್ಲ ಅಲ್ಲೇ ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ ಅವರು ಟೆಲಿ ಕಾನ್ಫರೆನ್ಸ್ ಮೂಲಕ ಇದರಲ್ಲಿ ಲೈವ್ ಆಗಿ ಅದಕ್ಕೆ ಅವ್ರಿಗೆ ಬಿ ಪಿ ಎಷ್ಟಾಗಿರ್ಬೋದು, ಯಾವ ರೀತಿ ಆಪರೇಷನ್ ಮಾಡ್ಬೋದು, ಯಾವ ರೀತಿ ಫಸ್ಟ್ ಏಡ್ ಕೊಡ್ಬೋದು ಅನ್ನುವಂಥ ವಿಚಾರವನ್ನ ಇವತ್ತು ಈ ಭಾಗದಿಂದ ಕೊಡ್ಲಿಕ್ಕೆ ಬಹಳಷ್ಟು ಅನುಕೂಲ ಆಗಿದೆ. ಇವತ್ತು ಬಳ್ಳಾರಿಯ ಈ ಉತ್ತರ ಕರ್ನಾಟಕದ ಭಾಗದ ಜನತೆ ಪರವಾಗಿ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು, ತಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಹೆಲ್ತ್ ಮಿನಿಸ್ಟರ್ ಆದಂತ ದಿನೇಶ್ ಗುಂಡೂರಾವ್ ಸಾಹೇಬರಿಗೂ ಮತ್ತು ಮುಖ್ಯವಾಗಿ ಇದ ಇದರ ಆಲೋಚನೆಯನ್ನು ವಿನೋದ್ ಖೋಸ್ಲಾ ಅವರ ಫ್ಯಾಮಿಲಿ ಫೌಂಡೇಶನ್ ಇಂದ ಇವತ್ತು ಅವರ ಸಹಯೋಗದೊಂದಿಗೆ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ. ಅವರು ತುಂಬ ಹೃದಯದ ಮನಸ್ಫೂರ್ತಿಯಾದ ಧನ್ಯವಾದಗಳನ್ನು ತಿಳಿಸ್ತೀವಿ. ಇವತ್ತು ಸಹಾಯವನ್ನು ಮಾಡಿರುವಂತ ವಿನೋದ್ ಖೋಸ್ಲಾ ಅವರಿಗೆ ಮತ್ತು ಅವರ ಫ್ಯಾಮಿಲಿ ಅವರಿಗೆ, ಫೌಂಡೇಶನ್ ಅವರಿಗೆ ತುಂಬ ಹೃದಯದಿಂದ ನಮ್ಮ ಬಳ್ಳಾರಿಯ ಜಿಲ್ಲೆ ಜಿಲ್ಲೆಯ ಜನತೆ ಪರವಾಗಿ, ಉತ್ತರ ಕರ್ನಾಟಕದ ಜನತೆ ಪರವಾಗಿ ತಮ್ಗೆ ತಿಳಿಸ್ತಾ ಇದೀವಿ ಅಂತ ಹೇಳಿ ಹೇಳಿ ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you sir. ಒಂದು ವಿನೂತನವಾದಂಥ ಯೋಜನೆಯನ್ನ ಒಂದು ಏನು ಇವತ್ತು ವಿನೋದ್ ಖೋಸ್ಲಾ ಮತ್ತು ಶ್ರೀಕಾಂತ್ ನಡುಮನಿ ಅವರ ಸಹಯೋಗದೊಂದಿಗೆ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಆರೋಗ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾಜಿ ಮಂತ್ರಿಗಳಾಗ ಆಗಿರುವಂಥ ರೇವಣ್ಣ ಸಾಹೇಬರು ಮತ್ತು ಜಮೀರ್ ಅಹಮದ್ ಅವರು ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರು ಇವತ್ತು ಎಲ್ಲ ಕೂಡ ಸೇರಿ ಈ ಒಂದು ಟೆಲಿ I C U ಅನ್ನುವಂಥ ಒಂದು ಹೊಸ ಯೋಜನೆಯನ್ನ, ಒಂದು ವಿನೂತನವಾದಂಥ ಒಂದು ಯೋಜನೆ ಅಂದರೆ ಇವತ್ತು ಟೆಕ್ನಾಲಜಿಯನ್ನೇ ಬಳಸ್ಕೊಂಡು ಅಡ್ವಾನ್ಸ್ಡ್ ಆಗಿ ಇವತ್ತು ಏನು ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಬೇಕಂತೇಳಿ ತಿಳಿದು ಇವತ್ತು ಬಹುಶಃ ರಾಜ್ಯದಲ್ಲಿ ಪ್ರಥಮ ಬಾರಿಗೆನೆ ಇವತ್ತು ಉತ್ತರ ಕರ್ನಾಟಕ ಭಾಗದಿಂದ ಬಳ್ಳಾರಿಯನ್ನ ಟೆಲಿ I C U hub ಅಂತೇಳಿ ಮಾಡಿದ್ದಾರೆ. ಇವತ್ತು ಅದು ಬಹಳಷ್ಟು ಅದ್ಭುತವಾಗಿ ನಮ್ಮ ಭಾಗದಲ್ಲಿರುವಂಥ ಕಟ್ಟ ಕಡೆಯ ವ್ಯಕ್ತಿ ಕೂಡ ಯಾರಿಗಾದ್ರು ತೊಂದರೆ ಆದರೆ ಅವ್ರಿಗೆ ವಿಶೇಷವಾಗಿ ಬೆಂಗಳೂರಲ್ಲಿ ಯಾವ ರೀತಿ ಅವ್ರನ್ನ ಟ್ರೀಟ್ ಮಾಡ್ತಾರೋ ಆ ಟ್ರೀಟ್ಮೆಂಟನ್ನು ಇಲ್ಲೇ ನಮ್ಮ ಬಳ್ಳಾರಿಯ ಟೆಲಿ I C you ಹಬ್ಬಲ್ಲಿ ಇವತ್ತು ಮೂಲೆ ಮೂಲೆಯಿಂದ ಇವತ್ತು ಈಗಾಗಲೇ ಕೂಡ ಬ- ballari ಜಿಲ್ಲೆಯ ballari ಜಿಲ್ಲೆಯ ಎರಡು ತಾಲೂಕುಗಳ ಆಯ್ಕೆ ಆಗಿದ್ದಾವೆ, sandur ಮತ್ತು ಸಿರುಗುಪ್ಪ. ಅದರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿರುವಂಥ ಇನ್ನು ಒಂಬತ್ತು, ಟೋಟಲ್ ಆಗಿ ಹನ್ನೊಂದು ತಾಲೂಕುಗಳನ್ನು ಇವತ್ತು ಟೆಲಿ ಆ, ಒಂದು I C ಯುಗೆ ಇವತ್ತು ಒಳಗೊಂಡಿದೆ. ಅದರ ಪೂರ್ಣ ಪ್ರಮಾಣದ ಸಹಕಾರವನ್ನು ಇವತ್ತು ವಿನೋದ್ ಖೋಸ್ಲಾ ಫ್ಯಾಮಿಲಿ ಮತ್ತು ಶ್ರೀಕಾಂತ್ ನಡಿಮನಿಯವರು ಕೂಡ ಅವರ ಸಹಯೋಗದೊಂದಿಗೆ ನಾವು ಮಾಡ್ತಾ ಇದ್ದೀವಿ. ಅದರ ಉಪಯೋಗ ಭಾಳಷ್ಟು ಗಂಭೀರವಾಗಿ ಭಾಳ ಚೆನ್ನಾಗಾಗುತ್ತೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇವತ್ತು ಯಾರಾದರೂ ಗ್ರಾಮದಲ್ಲಿ ಅಥವಾ ಹಳ್ಳಿಯಲ್ಲಿ ಅಥವಾ ಸಂಡೂರಲ್ಲಿ ಅಥವಾ ಬೀದರಲ್ಲಿ ಬಾರ್ಡ್ರಲ್ಲಿ ಯಾರಾದರೂ ಅಂತ ಬಾರ್ಡ್ರಲ್ಲಿ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆದಾಗ ಅಥವಾ ಆಕ್ಸಿಡೆಂಟ್ ಆದಾಗ ಅಥವಾ ಹೆರಿಗೆ ಏನಾದ್ರು ತೊಂದರೆ ಆದಾಗ ಅವ್ರಿಗೆ ಹೆಚ್ಚಿನ ಚಿಕಿ ಚಿಕಿತ್ಸೆಗಾಗಿ ballariಗೆ ಬರಬೇಕು ಅಥವಾ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಟೈಮಿಂಗಲ್ಲಿ ಸುಮಾರು ನಾಲ್ಕೈದು ತಾಸು ವೇಸ್ಟ್ ಆಗ್ತಾಯಿತ್ತು. ಆ ನಾಲ್ಕೈದು ತಾಸು ಒಳಗಡೆ ಆ ರೋಗಿಗೆ ಸರಿಯಾದ ಆ, ಒಂದು ಏನು ಆರೋಗ್ಯ ಇದು ಸಿಗ್ಲಾರ್ದನೆ, ವ್ಯವಸ್ಥೆ ಚಿಕಿತ್ಸೆ ಸಿಗ್ಲಾರ್ದನೆ ಸಾವು ನೋವುಗಳನ್ನು ಆಗ್ತಾಯಿತ್ತು. ಅದನ್ನು ತಪ್ಪಿಸ್ಬೇಕಂತೇಳಿ ಇವತ್ತು ಸರ್ಕಾರದವರು ಈ ಚಿಂತನೆ ಮಾಡಿಕೊಂಡು ಒಂದು ಪ್ರೈವೇಟ್ ಸೆಕ್ಟ್ರಲ್ಲಿ ಅಂದರೆ ಸ ಒಂದು ಸಹಯೋಗದೊಂದಿಗೆ ಇವತ್ತು ಮಾಡಿದ್ದಾರೆ. ಇದರ ಅದ್ಭುತವಾಗಿ ಮುಂದಿನ ದಿನಗಳಲ್ಲಿ ಭಾಳಷ್ಟು ಅದ್ಭುತ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಕೊಂಡು ಹೋಗುತ್ತೆ. ಯಾರೋ ಒಬ್ಬ ರೋಗಿ ಒಂದು ನಾಲ್ಕು ತಾಸು ಒಳಗಡೆನೆ ಅವರಿಗೆ ಟ್ರೀಟ್ಮೆಂಟ್ ಕೊಡುವಂಥ ಸಂದರ್ಭ ಇವತ್ತು ಈ ಟೆಲಿ ಹಬ್ ಮೂಲಕ ಲೈವ್ ಆಗಿ ಇವತ್ತು ಅನೇಕ ಪ್ರವೀಣರು ಅಂದರೆ ಎಕ್ಸ್ಪರ್ಟ್ಗಳು, ಡಾಕ್ಟರ್ಗಳು ಸಮೇತ ಸೇರಿ ಅವರಿಗೆ ಕೊಡುವಂಥದ್ದು ಚಿಕಿತ್ಸೆ ಕೊಟ್ಟು ಅವ್ರನ್ನ ಆ ಸಾವು ನೋವುಗಳಿಂದ ತಪ್ಪಿಸುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ನಿಜವಾಗ್ಲೂ ಸರ್ಕಾರಕ್ಕೆ ಮಾನ್ಯ ನಮ್ಮ ಮ- ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಆರೋಗ್ಯ ಮಂತ್ರಿಗಳಾದಂಥ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಅವರಿಗೆಲ್ಲ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ ಈ ಭಾಗದಿಂದ. ಮತ್ತು ಅವರು ಏನು ಇವತ್ತು ಈ ಸ- ಸಹಾಯ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ವಿನೋದ್ ಖೋಸ್ಲಾ ಅವರು ಮತ್ತು ಶ್ರೀಕಾಂತ್ ನಡಿಮನಿಯವರು ಕೂಡ ತುಂಬ ಹೃದಯದ ಈ ಭಾಗದ ಜನತೆ ಪರವಾಗಿ ಅವರು ಧನ್ಯವಾದಗಳು ತಿಳಿಸ್ತೀವಿ. ಈಗ ಅಲ್ಲಿ ತಾಲೂಕು ಹಾಸ್ಪಿಟಲ್ಗಳಲ್ಲಿ ಅಪ್ ಅಪ್ಗ್ರೇಡೇಷನ್ ಕೊಟ್ಬಿಟ್ಟು ಇವತ್ತು ಕಂಪ್ಲಿ ಮತ್ತು kurugodu, ಅದ್ರ ಜೊತೆಗೆ ಇನ್ನ ಇನ್ನ ಟೋಟಲ್ ಆಗಿ ಇವತ್ತು ನಲವತ್ತೆರಡು ಭಾಗದಲ್ಲಿ ತಾಲೂಕುಗಳನ್ನು ಇವತ್ತು ತೆಗೆದುಕೊಂಡಿದ್ದಾರೆ ಬೆಂಗಳೂರಿನ ಸಮೇತ. ಇವತ್ತು ಹಂತ ಹಂತವಾಗಿ ಕೂಡ ಈ ಭಾಗದಲ್ಲಿರುವಂಥ ಎಲ್ಲ ತಾಲೂಕು ಆಸ್ಪತ್ರೆಗಳನ್ನು ಇದಕ್ಕೆ ಒಳಪಡಿಸ್ಕೊಂಡು ಹೋಗ್ತೀವಿ. ಧನ್ಯವಾದಗಳು.